ಸುಬ್ಬಿ ಸುಬ್ಬಿ, ಏನು ಮಾಡ್ತಿದ್ದೀಮಿ? ಒಂದು ಲೋಟ ಕಾಪಿ ಮಡಿಕಬಾ. ಏನು ಕೂಗ್ತಾ ಇದ್ರು ಕೇಳಿಸ್ತಾ ಇಲ್ವ ನಿಂಗೆ?
ಏನಂಗ್ ಕೂಕತ್ತಾ ಇದೆಯೇ? ಹಾ, ಏನಂಗ್ ಕೂಕತ್ತಾ ಇದೆಯಾ ಅಂತ? ಏನಾಯ್ತು? ಏನಾಗೋಯ್ತು ನಂಗೆ ಕೂಕತ್ತಾ ಇದೆಯಲ್ಲ? ಅದನ್ನೇ ಮೆತ್ ಕೇಳು. ಒಳಗೆ ಬಂದು ಹೇಳಿಕೆ ಏನು ಬೀದಿ ನಿಂತ್ಕೊಂಡು ಸಾರ್ತಾ ಇದೆಯಲ್ಲ, ಏನಿಲ್ಲ ನಿನ್ಗೆ ಒಳಗೆ ಬಂದು ಮಾತಾಡ್ಬೇಕು ಅನ್ನೋದು? ಎಲ್ಗೋಗಿದೆ ಇಷ್ಟೊತ್ತು ಗಂಟೆ ತಿರಿಕಂತ ಬದಿಕೆ ಹೇಳ್ಬಿಟ್ಟೋಗಿದೆ, ಎಲ್ಗೋಗಿದೆ?
ಅಲ್ಲ ಕಣಮಿ, ಜ್ಞಾನ ಇಲ್ವಾ ನಿನಗೆ? ಗಂಡನಿಗೊಂದು ಲೋಟ ಕಾಪಿ ಮಾಡ್ಕೊಡ್ಬೇಕಂತ ಎದ್ದು ಎಷ್ಟೊತ್ತಾಯ್ತಮಿ, ಹೊಲ ಎಲ್ಲ ಬಳಸ್ಕೊಬಂದ್ರು ಒಂದು ಲೋಟ ಕಾಪಿ ನೀರು ಕೊಟ್ಟಿಲ್ವಲ್ಲ, ಏನ ಹಿಂಗೆ ಹಿಂಗ್ಯಾ ಹಿಂಗೆ ಮೀ ಗಂಡನ್ ನೋಡ್ಕೊಳ್ಳೋದು? ಹೊಲ್ತ ಕಾಡು ಮೇಡದಂತ ತಿರ್ಕ ಬಂದ್ರುವೆ ಹೊಲ್ತ ಕೆಲಸ ಮಾಡ್ಬಿಟ್ಟು ಬಂದೀನಿ, ಇಷ್ಟೊತ್ತಾಯ್ತು, ಒಂದು ಲೋಟ ಕಾಪಿ ಮಡಿಕೊಂಬಂದು ಕೊಟ್ಟಿಲ್ವಲ್ಲ, ಜ್ಞಾನ ಇಲ್ವಾ ನಿನಗೆ?
ಅಲ್ಲ, ನಿನ್ನೆ ಕುಡ್ದು ಹೋಗ್ಬೇಡ ಅಂದರು, ನಿನ್ಗೆ ಅವ್ರು ಹೋಗಿ ಬಂದಿತ್ತ ಕೂಗ್ತಾ ಇದ್ರು ಹೋಯ್ತಾನೆ ಇದ್ದಲ್ಲ, ಕಿವಿ ಕೇಳಿಸಿದ್ವು ನಿನ್ಗೆ? ಬಂದು ಕುಡ್ಕೊಂಡು ಹೋಗು ಮರ ಅಂತ ಕೂಗ್ತಾನೆ ಅವ್ನಿ ಟೀಯ. ಹಾ, ಹೋಗಿದ್ಯಲ್ಲ ಹಂಗೆ, ಏನಿಲ್ಲ ನಿನ್ಗೆ? ಈಗ ನೋಡಿದ್ರೆ ಕಾಪಿನೇ ಕೊಟ್ಟಿಲ್ಲ, ಟೀನೇ ಕೊಟ್ಟಿಲ್ಲ ಅಂತ ರಾಗ ಹೇಳ್ಕೊ ಬಂದಿದ್ಯಲ್ಲ, ಮನ ಮರದಿಲ್ವ ನಿನ್ಗೆ? ಅದೆಷ್ಟು ಹೊತ್ತಾಗದಲ್ಲ, ಮಡಗಿಲ್ಲ ಅಂತೀಯಲ್ಲ, ಅಷ್ಟೊತ್ತಿಗೆ ಎದ್ದು ಕೂಗ್ನಿಲ್ವಾ? ಕಾಪಿ ಕುಡ್ಕೊಂಡು ಹೋಗ್ಬಾ ಅಂತಂದ್ರೆ ಹಂಗೆ ಹೊಂಟದೆ. ಈಗೇನ್ ಮಾತಾಡ್ತಾ ಇದೀಯೇ? ಬಂದು ಅಡುಗೆ ಆಗದೆ ಊಟ ಮಾಡು. ಈಗೆಂತ ಟೀ ಮಾಡಿ ಕೊಟ್ಟ ನಿಂಗೆ?
ಅಲ್ಲ ಕಣಮಿ, ಎಷ್ಟೊತ್ತಮ್ಮಿ ಕಾಪಿ ಕಾಯಿಸ್ಕೊಡೋದು? ಹೊಲ್ತಕ್ಕೆ ಹೋಗೋರಿಗೆ ಒತ್ತಿನಂತೆ ಮಾಡ್ಕೊಡ್ಬೇಕು ಅನ್ನೋ ಜ್ಞಾನ ಇಲ್ವಾ? ಎಂಟು ಎಂಟು ಗಂಟೆ ಗಂಟೆ ಮನೆ ಕತ್ತಿರಲ್ಲ, ಹಾಂ, ಕಾಫಿ ಕಾಯಿಸ್ಕೊಡ್ಬೇಕು ಒತ್ತಿನಂತೆ ಹೊಲ್ತಕ್ಕೆ ಹೋಗೋರಿಗೆ, ತಾವಂತೂ ಬರೀ ಕೈಕಿಲ್ಲ, ಹೋಗೋರ್ಗಾರ ಮಾಡ್ಕೊಡ್ಬೇಕು ಅನ್ನೋ ಮರ್ಯಾದೆ ಇಲ್ಲ ನಿಮಗೆ? ಎಂಟು ಗಂಟೆ ರಾತ್ರಿ ಗಂಟೆ ಎಂಟು ಗಂಟೆ ಒತ್ತಾರೆ ಎಂಟು ಗಂಟೆ ಆಗದೆ ಇಷ್ಟೊತ್ತು ಗಂಟೆ ಮನೆ ಕತ್ತಿರಲ್ಲ ಹೆಂಗಸ್ರು, ಹಿಂಗೆಯಾ ಒಕ್ತನ ಮಾಡೋದು ನಿಮ್ಗೆ ಯಾಕೆ ಹೇಳೋಗವ್ರ?
ಎಂಟು ಗಂಟೆ ಎದ್ದಿದ್ದು ನೋಡ್ದ ನೀನು? ಮಕ್ಕ ಮೇಲೆ ಕಣ್ಣಿಲ್ವ ನಮಗೆ ಎಷ್ಟು ಗಂಟೆಗೆ ಎದ್ದೇಳ್ಬೇಕು ಅನ್ನೋದು? ಅಲ್ಲ, ಆರು ಗಂಟೆಗೆ ಎದ್ದೀವಿ. ಹಾ, ಇದೇನು ಹಿಂಗಂತೀಯಲ್ಲ, ಎಂಟು ಗಂಟೆಗೆ ಎದ್ದವಳೆ ಅಂತ ಮನ ಮರದಿಲ್ವ ನಿನ್ಗೆ? ನೋಡ್ಬಿಟ್ಟು ಮಾತಾಡ್ಬೇಕು, ಬಾಯಿ ಬಂದಾಗ ಮಾತಾಡೋದಲ್ಲ. ಬಾ, ಅಡುಗೆ ಆಗದೆ ಕೈಕಾಲು ಮುಖ ತಕೊಂಡು ಊಟ ಮಾಡು. ಏನ್ ರಾಗ ಹೇಳ್ಕೊಂಡು ಕೂತಿದ್ಯೆ? ಬರೀ ಕಾಫಿಗೆ ಜಗಳ ತಗೊಂಡು ಕೂತಿದ್ಯಲ್ಲ, ಏನಿವತ್ತು ಎಡ್ದ ಮಗಳು ಎದ್ದಿದ್ಯಾ? ಹಾ, ನೀನ್ ಯಾಕೆ ಕೇಳಗನೆ?
ಏನಮ್ಮಿ ಕಾಫಿ ಕಾಯಿಸ್ಕೊ ಬಂದ್ರೆ ಇಷ್ಟೆಲ್ಲ ಮಾತಾಡ್ತಾ ಇದೆಯಲ್ಲ, ಮನ ಮರ್ಯಾದಿಲ್ವ ನಿನಗೆ? ಹಾಂ, ನನ್ಗೆ ಕಾಫಿ ಬೇಕು ಮಾಡ್ಕೊಬಾ ಅಷ್ಟೇ, ನನಗೆ ಊಟ ಗೀಟ ಬೇಡ, ಇಷ್ಟೊತ್ತಿಗೆ ಎಂಥದ್ದು ಊಟ?
ಏನ್ ಕಾಫಿ ಹುಚ್ಚಿಟ್ಕೊಬಿಟ್ಟಿದೆ ನಿನ್ಗೆ? ಅಡುಗೆ ಆಗದೆ ಊಟ ಮಾಡು ಅಂದ್ರೆ ಕಾಫಿ ಕಾಫಿ ಅಂತ ಸಾಯ್ತಾ ಇದೆಯಲ್ಲ. ಹಾ, ಒಂದಿನ ಕಾಫಿ ಕುಡಿದಿಲ್ಲ ಅಂದ್ರೆ ಏನಾಗ್ಬಿಟ್ಟದ ನಿನ್ಗೆ? ಕಾಫಿ ಕಾಫಿ ಅಂತ ಇದೆಯಲ್ಲ, ತಕೋ ಕುಡಿ, ಕಳ್ಕೊತ್ ಕುಡಿ ಹಂಗೆ.
ಏನಮ್ಮಿ ಒಂದು ಲೋಟ ಕಾಫಿ ಕೇಳಿದ್ರೆ ಇಷ್ಟೆಲ್ಲ ಮಾತಾಡ್ತಿದ್ದಿಲ್ಲ, ಜಾಸ್ತಿ ಮಾತಾಡಿದ್ರೆ ಅಲ್ಲೂ ದುರ್ಸ್ಬಿಡ್ತೀನಿ ನಿನಗೆ ಲೋಪರ್ ಬಡ್ಡಿ. ಹಾಂ, ಗಂಡ ಮಾಡ್ಕೊಡ್ದಂತ ಇನ್ಯಾರಿಗಮ್ಮಿ ಮಾಡ್ಕೊಟ್ಟಿಯ ನೀನು? ಹೊಲ್ತವೆಲ್ಲ ತಿರಿಕ ಬಂದು ಸಾಕಾಗದೆ ಕೆಲಸ ಮಾಡಿ ಹೊಲ್ತವೆಲ್ಲ ಒಂದು ಲೋಟ ಕಾಫಿ ಮಾಡಿಕ ಬಂದರೆ ನೂರು ಮಾತಾಡ್ತಾಳೆ ಲೋಪರ್ ಬಡ್ಡಿ ತಂದು. ಹಾಂ, ಭಾಳ ಇಸ್ಕೊಬಿಟ್ಟಿದ್ದೆ ನೀನು, ಮೂರು ಬದಿ ಇಳಿಸ್ತೀನಿ ನೋಡಿ ನಿನಗೆ, ಹಂಗೆ ಆಡಿದ್ರೆ ನಿನ್ಗೆ ಹಿಡ್ಕೊಂಡು ಬಾರ್ಸಿದ್ರೆ ಸರಿಯಾಗಿ ಬುದ್ಧಿ ಕಲಿಲ್ಲ ನೀನು. ಭಾಳ ಜಾಸ್ತಿ ಮಾತಾಡ್ತಿದ್ದಿ ಇತ್ತೀಚೆಗೆ, ಗಂಡನ್ಗೆ ಎದುರು ಮಾತಾಡ್ತಿದ್ಯಲ್ಲ ನೀನು, ಎಷ್ಟಿರ್ಬೇಕಮ್ಮಿ ನಿನಗೆ? ಹಾಂ, ಒಂದು ಲೋಟ ಕಾಫಿ ಮಡಿಕೊಂಬಂದ್ರೆ ನೂರು ಮಾತಾಡ್ತಿದ್ಯಲ್ಲ ನೀನು. ಕಾಫಿ ಮಡಿಕೊ ಬಂದಿದ್ಯಾ, ಕರ್ಗೋತ್ ಮಡಿಕೊ ಬಂದಿದ್ದೀಮಿ, ಕಾಫಿ ಪುಡಿ ಹಾಕಿದ್ಯಾ ಇಲ್ವೋ ಈ ಥರ ಅದಿಲ್ಲ?
ಹಾ, ಕಾಫಿ ಪುಡಿ ಇದ್ರೆ ತಾನೇ ಮಾಡೋದು. ಕಾಫಿ ಪುಡಿ ತಂದು ಕೊಟ್ಟಿದ್ಯಾ? ಎಷ್ಟು ದಿನದಿಂದ ಆಯ್ತು ಹೇಳಿ, ಎರಡು ದಿನ ಆಗದೆ ತಿರುಗಿ ಕಾಫಿ ಪುಡಿ ತಕಬಾ ಅಂತ ತಕಬಾ ಅಂತ ಅಂದ್ರೆ ಕಾಸಿಲ್ಲ ಕಾಸಿಲ್ಲ ಅನ್ಕೋಯ್ತಿ. ಈಗೆಂತ ಕಾಫಿ ಕೇಳ್ತಾ ಇದೀ? ಮನೇಲಿ ಅದು ಮಾಡಕ್ಕವನಿ ಸ ಬೆಲ್ಲನೇ ಹಾಲು ಹಾಕ ಬಂದಿನ ಕಂತೆ ಕುಡಿ. ಎಂತ ಕಾಫಿ ಪುಡಿನೂ ಇಲ್ಲ, ಟೀ ಸೊಪ್ಪು ಇಲ್ಲ ಕಂತ ತಿರುಗದೆ ಇರೋದು ಮಾಡ್ಕೊ ಬಂದಿನಿ, ಕುಡಿದ್ರೆ ಕುಡಿ, ಕುಡಿದ್ರೆ ಮಡ್ಬಿಟ್ಟು ಹೋಗು ಹೋಗು ಹೋಗು.
ನೀವು ಬೇರೆ ಜೋಡ್ಸ್ಕೊಬರ ತಂದು ತಂದು ಕೊಟ್ರಲ್ವಾ ಮಾಡ್ಕೊಡೋದು ಕಾಫಿ ಪುಡಿಯ?
ಈಗ ತಾನೇ ತಂದು ಕೊಟ್ಟನಲ್ಲ ಅವತ್ತು ಅರ್ಧ ಕೆ ಜಿಯಾ ಅಲ್ಲಿ ತಿರೋಯ್ತಾ? ಅದೇನು ಕುಡ್ತೀಯಮ್ಮಿ ಕಾಪಿಯಾ? ನನಗೆ ಒಂದಿನ ಮಾಡ್ಕೊಡ್ತೀಯ, ಒಂದೊಂದು ದಿನ ಮಾಡ್ಕೊಡಿಕೆಲ್ಲ. ಹಾಂ, ಕಾಫಿ ಕೇಳಿದ್ರೆ ಈಗ ಅಲ್ಲೇ ಕಾಫಿ ಪುಡಿ ಟೀ ಸೊಪ್ಪು ತಿರೋಗೋದು ಅಂತೀಯಲ್ಲ, ಎಷ್ಟಮ್ಮಿ ತರೋದು ಕಾಫಿ ಪುಡಿ ಟೀ ಸೊಪ್ಪ? ಅರ್ಧ ಕೆ ಜಿ ತಂದು ಕೊಟ್ಟನಲ್ಲ, ಈಗ ತಾನೇ ಹೋದ ವಾರ ತಂದು ಕೊಟ್ಟಿನಿ, ಆಲೆ ಒಂದು ಅರ್ಧ ಕೆ ಜಿ ತಿರೋಯ್ತಾ? ಎಷ್ಟು ಬಿರ್ನೆ ತಿರ್ಸಿರಿ ಕಾಫಿ ಪುಡಿಯ ನೀವು? ಹಾಂ, ಒಂದು ಲೋಟ ಕಾಫಿ ಪುಡಿ ಮಡಿಕೊಂಬಂದ್ರೆ ಅದಿಲ್ಲ ಇದಿಲ್ಲ ಅಂತ ರಾಗೈತತಿಯಲ್ಲ, ಮನ ಮರೋದಿಲ್ಲ ನಿನಗೆ? ಕಾಫಿ ಕಾಯ್ಸಪ್ಪ ಅಂದ್ರೆ ಏನು ಕಲ್ಲು ಕೊಟ್ಟಿದ್ಯೋ ಕಾಫಿ ಕೊಟ್ಟಿದ್ಯೋ? ಏನು ಕಾಫಿ ಒಂದು ಲೋಟ ಕೊಡು ಅಂತ ಅಂದ್ರೆ ನೂರು ಮಾತಾಡ್ಕೊಂತ ತಂದು ಕೊಟ್ಟಿದ್ಯಲ್ಲ, ಹಿಂಗೆ ಮಾಡೋದು? ಹಾಂ, ಮಾಡಬೇಕು ಅಂತ ಮಾಡಿದ್ರೆ ಏನಾರು ಆಯ್ತದೆ? ಮನೇಲಿ ಇದ್ರು ಇಲ್ಲ ಅನ್ಕೊ ಬಂದಿದ್ಯೋ ಏನೋ.
ಅಲ್ಲ, ನೀ ಏನು ತಲೆ ಕೆಟ್ಟೋಯ್ತದ ನಿನಗೆ? ನಾನೇ ಕಿರತ್ನ ಇಲ್ಲ ಅಂತ ಅನ್ಕ ಬರ್ನೆ, ಇದು ತಿರೋಗಿದ್ದಕ್ಕೆ ತಾನೇ ತಿರೋಗೋದೇನದು? ಮನೆ ಇದ್ರೆ ಮಾಡ್ಕೊಬರಕಿಲ್ವಾ? ಹಾ, ನೂರು ಮಾತಾಡ್ತಾ ಇದ್ದೀರಾ, ಅದು ಯಾವ ನಾಲ್ಗೆ ಇಟ್ಕೊಂಡು ಮಾತಾಡಿ ನೀನು ಕೇಳಗನೆ. ಓ, ನೀನು ಸುಮಾರಾಗಿದ್ದೀ, ಈ ತಿರೋಗದೆ ಅಂದ್ರೆ ತಪ್ಪ? ತಗೊಬಂದ್ ಮಾಡು, ಇದೇನು ನಾವೇ ಕಾಯ್ಸ್ಕೊಂಬಂದ್ ಕೊಡ್ತಿದ್ದಿಲ್ವಾ?
ಏನಮ್ಮಿ ಬರೀ ಕಾಫಿ ಪುಡಿ ಟೀ ಸೊಪ್ಪು ಕಾಫಿ ಪುಡಿ ಟೀ ಸೊಪ್ಪು, ಇದೇನು ಒಂದು ಲೋಟ ಕೇಳಿದ್ರೆ ನೂರು ಮಾತಾಡ್ಕೊಬತ್ತಿ, ಯಾರ್ಗಮ್ಮಿ ಕಾಯಿಸ್ಕೊಟ್ಟಿಯೇ? ಕಾಫಿ ಪುಡಿ ಕಾಫಿ ಪುಡಿ ಒಂಚೂರು ಇಲ್ವಲ್ಲ, ಒಂಚೂರು ಇಲ್ಲ ಅಂತ ತೀರ್ಸ್ಬಿಟ್ಟಿದ್ಯಮ್ಮಿ. ಹಾಂ, ಒಂಚೂರು ಇಲ್ಲ ಅಂತ ಇರೋಗಿದ್ದದ ಕಾಫಿ ಪುಡಿ?
ತೀರೋಗಿರೋದಕ್ಕೆ ತಾನೇ ಕಾಫಿ ಪುಡಿ ತಿರೋಗದೆ ಅಂತ ಹೇಳ್ತಿರೋದು, ಮಾನ ಮರೋದಿಲ್ವಾ ನಿನಗೆ? ಅದನ್ನೇ ಐವತ್ತಪ್ಪ ಮಾತಾಡ್ತಿದ್ದೀರಾ, ಏನದು ಕುಡಿಕೆ ದಿನ ಕಾಯ್ಸ್ಕೊಂಡ್ ಕಾಯ್ಸ್ಕೊಂಡು ಟಾನಿಕ ನಿನ್ನಂಗೆ ಕುಡಿತಾ ಇರ್ತೀಯ ಐವತ್ತಪ್ಪ ದಿನಕ್ಕೆ ಎಷ್ಟು ಸರಿ ಕಾಯ್ಸ್ಕೊಟ್ಟ ಬೇಡು? ದಿನಕ್ಕೆ ನಾಲ್ಕು ತಪ್ಪ ಕುಡಿತೀಯ, ತಿರ್ಗಾ ಬಂದದ? ಹಾ, ಇನ್ನೂರು ಗ್ರಾಮ್ ತಂದಿದ್ಯೆ, ಅದೇ ಐವತ್ತಿನ ಬಂದದೇನೋ. ಒಂದು ದಿನಕ್ಕೆ ನಾಲ್ಕು ನಾಲ್ಕು ಸರಿಗೆ ಕುಡಿತಾ ಇರ್ತೀಯ, ಆಗ್ಲೂ ಸಂಜೆ ಆಗ್ಲೂ ಸಂಜೆ ಟೀ ಸೈ ಟೀ ಕಾಫಿ ಎಲ್ಲನೂ. ಹಾ, ತಿರ್ಗಾ ತಿರೋದ್ರೆ ಈ ನಾಟಕ ಆಡ್ತೀಯಲ್ಲ, ಮಾನ ಮರ್ಯಾದೆ ಇಲ್ವಾ ನಿನಗೆ? ಲೋಪ ನನ್ನ ಮಗನೇ.
ಯಾಕಮ್ಮಿ ಭಾಳ ಉದ್ದ ಆಯ್ತದೆ ನಾಲ್ಗೆ ನಿಂದು? ಹಾಂ, ಒಂದು ಲೋಟ ಕಾಫಿ ಮಾಡ್ಕೊಂಬಂದು ಇಷ್ಟೆಲ್ಲ ಮಾತಾಡ್ತಿಲ್ಲ ಮೀ ನೀನು. ಎಷ್ಟೊಮ್ಮೆ ಮಾಡಿ ಕೊಟ್ಟಿದ್ದೀಯ ಕಾಫಿ? ಒಂದು ಲೋಟ ಕಾಯ್ಸ್ಕೊ ಬಂದಿದ್ಯೆ, ನೆನ್ನೇನು ಕಾಫಿನೇ ಕುಡ್ದಿಲ್ಲ, ಒತ್ತಡನೂ ಕುಡ್ದಿಲ್ಲ, ಇನ್ನೆಲ್ಲ ಮೀ ಕಾಫಿ ತಿರೋಯ್ತು, ಕಾಫಿ ಪುಡಿ ತಿರೋಯ್ತು. ಹಾಂ, ಏನು ಮಾಡ್ತಿದ್ದಿ ಕಾಫಿ ಪುಡಿಯ?
ಕಾಫಿಯ ನಿನ್ನ ಕುಡಿತಿದ್ದಾನ ನಾನು? ದಿನಕ್ಕೊಂದಪ್ಪ ಕುಡಿತೀನಿ, ಆದ್ರೂ ಐವತ್ತಪ್ಪ ಅದನ್ನೇ ಮಾತಾಡ್ತೀಯಲ್ಲ, ನಾನೇ ನಿನ್ನಂಗೆ ಕುಡಿತಿದ್ದಾನ? ಮನ ಮರ್ಯಾದೆ ಇಲ್ವಾ ನಿನಗೆ? ನನ್ ಕೇಳ್ತೀಯಲ್ಲ ನೀನು, ತಂದು ಕೊಟ್ರೆ ಮಾಡ್ಕೊಡ್ತೀವಿ, ಇಲ್ಲ ಅಂದ್ರೆ ಇದೆಯಾ ಬೇಕಾದ್ರೆ ಕೊಡಿ, ಬೇಡದಾಗ ಮಾಡ್ಕೊಟ್ಟೋಯ್ತಾರು. ಹೆಚ್ಚಿಗೆ ಮಾತಾಡಬೇಡ ಇಲ್ಲಿ, ಮೂರು ಒದಿಳಿಸ್ಬಿಡ್ತೀನಿ ಅಷ್ಟೇ ನಿನಗೆ, ಹಂಗೆ ಮಾತಾಡ್ತಾ ಅಂತೀರಿ. ಮನೇಲಿ ಸಾಮಾನು ಇರಲ್ವಾ ಮಾಡ್ಕೊಡೋದು?
ಏನೋ ಕಾಣಕ್ಕಂತ ಹೋಗ್ರಪ್ಪ ತಾಯಿ, ಏನು ಒಂದು ವಾರ ಬರೀಕಿಲ್ವಲ್ಲ ಅರ್ಧ ಕೆ ಜಿ ಕಾಫಿ ಪುಡಿ ತೀರೋಯ್ತು ತೀರೋಯ್ತು ಅಂತ ಏನು ಹೇಳ್ತಾರಿಲ್ಲ, ಏನು ಮಾಡ್ಕೊಂಡು ಕುಡ್ದಾರು ಹಿಂಗೆ? ಥೂ, ಹಾಳಾದಾಗ ಹೋಗಿ ತಾಯಿ. ನಮ್ಗಂತೂ ಒಂದು ಲೋಟ ಕಾಫಿ ಪುಡಿ ಕುಡಿಕೂ ನೆಮ್ಮದಿಲ್ಲ ಕಂದ್ಬಿಡು ಹಟ್ಟಿ ಒಳಗೆ.
ಏನ್ ತಂದ್ ತಂದು ಮಾತು ಸಾಕಾಗವನೇ, ಅದಕ್ಕೆ ಮಾತಾಡ್ತಾನೆ. ಒಂದು ತಿಂಗಳು ಬಿಟ್ಕಾಗಲ್ಲ, ಒಂದು ತಿಂಗಳ ಮೇಲಾಗದೆ ತಂದಿ ಕಾಫಿ ಪುಡಿಯ ನೂರು ಗ್ರಾಮ್ ತಂದಿದ್ದಾನೇನ, ಐವತ್ತಪ್ಪ ಮಾತಾಡ್ತಾನೆ, ಏನು ಕೆ ಜಿ ಗಟ್ಲೆ ತರೋನಾಗೆ ಅದನ್ನ ಐವತ್ತು ಸರಿ ಕುಡಿತಾನೆ, ದಿನಕ್ಕೆ ನಾಲ್ಕು ನಾಲ್ಕು ತಪ್ಪವ ಇನ್ನು ಬಂದವ. ಹಾ, ತಿರ್ಗಾ ಮಾಮರದಿಂದ ಮಾತಾಡ್ತಾ ನಿಂತಿದ್ದೀರಾ ನೀನು? ಕಾಫಿ ತಕಬ ಟೀ ತಕಬ ಅಂತ ಐವತ್ತು ಸರಿ ಕೇಳ್ತಾ ಇದ್ದೀರಾ. ಅಡುಗೆ ಊಟ ಮಾಡು ಅಂದ್ರೆ ಮರ್ಯಾದೆ ಇಲ್ವನೇ ಇಲ್ವಲ್ಲ ನಿನಗೆ? ಅದೇನು ಕಲ್ತೀಯ ಕಾಣೈತೆ ನೀನು? ಥು, ನೀನು ಕೇಳವನೇ ಹೋಗು.
ಹೆಂಗಾರು ಮಾಡ್ಕೊಂಡು ನೀವೇ ಹಾಳಾಗೋಗಿ ಕುಡ್ಬಿಟ್ಟು. ನಾನಂತೂ ಒಂದು ಏನು ತರೀಕಿಲ್ಲ ನಿಮ್ಮ ಮನೆಗೆ ಸಾಮಾನ. ಒಂದು ಲೋಟ ಕಾಫಿ ಕುಡಿಯೋಕ್ಕಾಗದೆ ಮೇಲೆ ಇನ್ನೇನು ಮಾಡಿಕೆ? ಯಾವ ಸಾಮಾನು ತಂದು ಕುಡಿಕಿಲ್ಲ ನಾವು. ಹೆಂಗಾರೆ ಬ್ಯಾಡ್ ಬಿದ್ದೋಗಿ ನೀವು, ನಾನಂತೂ ತರೀಕಿಲ್ಲ ಒಂದು ಸಾಮಾನುವೇ.
ನೋಡ್ರಪ್ಪ ನಿಮ್ಮ ಸುಬ್ಬಣ್ಣನ, ಎಲ್ಲರೂ ಹೆಂಗಿದ್ದೀರಪ್ಪ? ಚೆನ್ನಾಗಿದ್ದೀರಾ? ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡ್ರಪ್ಪ, ಶೇರ್ ಮಾಡಿ, ಹೆಚ್ಚು ಹೆಚ್ಚು ಸಪೋರ್ಟ್ ಮಾಡ್ರಪ್ಪ. ಪ್ಲೀಸ್ ಸಬ್ಸ್ಕ್ರೈಬ್ ಆಗೋದನ್ನ ಮರಿಬೇಡಿ ಕಣ್ರಪ್ಪ. ಎಲ್ಲರಿಗೂ ಧನ್ಯವಾದಗಳು ಕಣ್ರಪ್ಪ, ಪ್ಲೀಸ್ ಸಪೋರ್ಟ್ ಮಾಡ್ರಪ್ಪ.